ಹಾಯ್, ಹಲೋ, ನಮಸ್ಕಾರ. ಹಾಫ್ ಬಾಯ್ಲ್ಡ್ಗೆ ಸ್ವಾಗತ. ಎಲ್ಲಾ ಹಾಫ್ ಬಾಯ್ಲ್ಡ್ ಅನ್ನ ತಿಂತಿದ್ದೀರಾ, ಹಾಫ್ ಬಾಯ್ಲ್ಡ್ ಅನ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ, ಮಾಡದೇ ಇದ್ರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ರೇಕಿಂಗ್ ನ್ಯೂಸಿಗೆ ಹೋಗೋಣ. ಸಾವಿರದ ಒಂಬೈನೂರ ಎಪ್ಪತ್ತು ಜೂನ್ ಹತ್ತೊಂಬತ್ತು ಒಬ್ಬ ಕ್ರಾಂತಿಕಾರಿ ಯುವಕನ ಜನ್ಮ ಆಯಿತು.
ನಿಮ್ಗೆ ಗಂಡ್ಮಗು ಆಗಿದೆ, ಕಂಗ್ರಾಟ್ಸ್. ತಾಯಿ ಮಗು ಇಬ್ರು ಆರೋಗ್ಯವಾಗಿದ್ದಾರೆ.
ಕ್ರಾಂತಿಕಾರಿ ಯುವಕನಿಗೆ ಇದ್ದಂತಹ ಆಸೆ ಒಂದೇ ಒಂದು, ಭಾರತದ, ಅದರಲ್ಲೂ ಅಖಂಡ ಭಾರತದ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಬೇಕು, ಹೆಣ್ಣು ಮಕ್ಕಳಿಗೋಸ್ಕರ ನಾನು ಏನಾದ್ರೂ ಮಾಡ್ತೇನೆ ಅಂತ ಹೇಳಿ ಅವರು ಬ್ರಹ್ಮಚಾರಿಯಾಗಿ ಉಳಿದ್ರು. ಅಖಂಡ ಬ್ರಹ್ಮಚಾರಿಯಾದಂತಹ ಶ್ರೀಮಾನ್ ರಾಹುಲ್ ಗಾಂಧಿಯವರು ಇವತ್ತು ಪ್ರತಿಪಕ್ಷದ ನಾಯಕರಾಗಿ ಕುಳಿತಿದ್ದಾರೆ. ಅಂತಹ ರಾಹುಲ್ ಗಾಂಧಿಯವರಿಗೆ ಬಾವಿಯ ಇಣುಕು ನೋಟದ ಅಭ್ಯಾಸವನ್ನು ಕಲಿಸಿದವರು ಮಹಾತ್ಮ ಗಾಂಧೀಜಿಯವರು. ಅಂತಹ ಮಾನವೀಯ ನೆಲೆಯಲ್ಲಿ ಹುಟ್ಟಿ ಬೆಳೆದು ಬ್ರಹ್ಮಚಾರಿಯಾಗಿ ಉಳಿದಂತಹ ನಾಯಕ, ಜನನಾಯಕ ಕೋಲ್ಕತ್ತಾದ ಘಟನೆಗೆ ಮಾತು ಬಿಡದಿರಲು ಕಾರಣವೇನು? ಬನ್ನಿ ಸ್ನೇಹಿತರೆ, ನಿಮಗೆ ಗೊತ್ತಿಲ್ಲದ ಸೀಕ್ರೆಟ್ ಅನ್ನ ಈ ಮುಚ್ಚಿದ ಬಾಗಿಲಿನ ಹಿಂದಿನಿಂದ ಹೇಳುತ್ತೇನೆ. ಮೂರು ಲಕ್ಷ ಕಿಲೋಮೀಟರ್ನಷ್ಟು ನಡೆದು ಪ್ರಚಾರವನ್ನು ಮಾಡಿ ದಣಿದಂತಹ ಯಂಗ್ ಅಂಡ್ ಎನರ್ಜೆಟಿಕ್ ರಾಹುಲ್ ಗಾಂಧಿಯವರು ಮೌನ ವಹಿಸಿದ ಕಾರಣ ಕೋಲ್ಕತ್ತಾದ ಮುಖ್ಯಮಂತ್ರಿಯಾದಂತಹ ಮಮತಾ ಬ್ಯಾನರ್ಜಿಯವರು
Hamba hamba ramba ramba kamba kamba Dumba Dumba Bumba Bumba Bamba Bamba.
Mamata ಬ್ಯಾನರ್ಜಿಯವರಿಗೆ ದೀದಿ ಅಂತ ಕರೆಯಲಾಗುತ್ತೆ. ದೀದಿ ಅಂತ ಹೇಳಿದ ನಂತರ ನೀವೆಲ್ಲರೂ ಅನ್ಕೊಂಡಿರ್ಬೇಕು, ಅಕ್ಕನ ವಿರುದ್ಧ ತಮ್ಮ ಹೋಗೋಕ್ಕಾಗತ್ತಾ? ಅಕ್ಕ ಕೂಡ ಅಖಂಡ ಬ್ರಹ್ಮಚಾರಿಣಿ, ತಮ್ಮ ಕೂಡ ಅಖಂಡ ಬ್ರಹ್ಮಚಾರ್ಯವನ್ನ ಪಾಲಿಸ್ತಿದ್ದಾರೆ. ಹೀಗಿರುವಾಗ ಬಾವಿಯಲ್ಲಿ ಇಣುಕು ನೋಟವನ್ನು ಬೀರಿ ಮುಂದೊಂದು ದಿನದಲ್ಲಿ ನಾನು ಈ ಗೇಟನ್ನು ಹಾರಿ ಕೋಲ್ಕತ್ತಾದ ಹೆಣ್ಣು ಮಕ್ಕಳ ರಕ್ಷಣೆಗೆ ಹೋಗುವ ಒಂದು ಬೃಹತ್ ಯೋಜನೆಯನ್ನ ಕೈಗೊಂಡಿದ್ದೇನೆ ಅಂತ ಹೇಳುವುದಕ್ಕೋಸ್ಕರ ರಾಹುಲ್ ಗಾಂಧಿಯವರು ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿಲ್ಲ. ಹಾಗಂತ ಮಣಿಪುರದಲ್ಲಿ ಆದಂತಹ ಘಟನೆಗೆ ಕೊಟ್ಟಿಲ್ಲವೇ? ನಾಗಾಲ್ಯಾಂಡ್ ಅಲ್ಲಿ ಆದಂತಹ ಘಟನೆಗೆ ಕಣ್ಣೀರು ಮಿಡಿದಿಲ್ಲವೇ? ವಯನಾಡಿಗೆ ಬರಲಿಲ್ಲವೇ? ಎಲ್ಲೆಲ್ಲಿ ಹೋಗಲಿಲ್ಲ ಹೇಳಿ? ದಯವಿಟ್ಟು ಯಾರೂ ತಪ್ಪು ತಿಳಿಯಬೇಡಿ. ರಾಹುಲ್ ಗಾಂಧಿಯವರಿಗೆ ಈಗ ಈ ಮುಚ್ಚಿದ ಬಾಗಿಲಿನ ಹಿಂದಿರುವ ರಹಸ್ಯವನ್ನು ತಿಳಿಸುವ ಒಂದು ಸಣ್ಣ ವಿಡಿಯೋ ಇದು. ಇವತ್ತಿನ breaking news ಅನ್ನು ಇಲ್ಲಿಗೆ ಮುಗಿಸ್ತೇನೆ. ಹಾಫ್ ಬಾಯ್ಲ್ಡಿಗೆ, ಹಾಫ್ ಬಾಯ್ಲ್ಡ್ ವಿಡಿಯೋಗಳಿಗೂ, ಹಾಫ್ ಬಾಯ್ಲ್ಡ್ ರಾಜಕಾರಣಿಗಳಿಗೂ, ಹಾಫ್ ಬಾಯ್ಲ್ಡ್ ಸಮಾಜಕ್ಕೂ ಸಲ್ಯೂಟ್.